ಎಲ್ರಿಗೂ ನಮಸ್ಕಾರ. ಇವತ್ತು ನಾ ಹೊಂಟೀನಿ ರೀ ಸಂಗಮ್ ಥಿಯೇಟ್ರಿಗೆ. ಯಾಕಪ್ಪ ಅಂದ್ರೆ ನಮ್ಮ ಕಾಂತಾರ ಮೂವಿ ರಿಲೀಸ್ ಆಗಿದೆ, ನಮ್ಮೆಲ್ಲರ ಹೆಮ್ಮೆಯ ಸಿನಿಮಾ. ಅದಕ್ಕಾಗಿ ಬಂದಿದ್ದೇನೆ. ಬನ್ನಿ ನೋಡೋಣ ಸಿನಿಮಾ ಹೇಗಿದೆ ಅಂತ. ನಡ್ರಿ ಪಾಳಿಗೆ ಹೋಗಿ ನಿಂದ್ರೋಣ ಆದಷ್ಟು ಜಲ್ದಿ. ಟಿಕೆಟ್ ಲೇಟ್ ಆಗ್ತದೆ ತುಲಕ. ಆಲ್ರೆಡಿ ಜನ ಬಂದಾರ್ರಿ, ಭಾಳ ಜನ ಅಂತೂ ಪಾಳಿ ನಿಂತಾರ. ನೋಡ್ಬೇಕು, ಪಾಳಿದಾಗ ಸಿಗ್ತದ ಆನ್ಲೈನೇ ಮಾಡೋಕತ್ತದ ಟಿಕೆಟ್ ಅಂತೂ. ಇದು ಕಲಬುರಗಿ ಫಸ್ಟ್ ಶೋ ರೀ ಸಂಗಮ್ ಥಿಯೇಟರ್ದಾಗ. ಆಲ್ರೆಡಿ ಭಾಳಷ್ಟು ಜನ ಅಂತೂ ಪಾಳಿ ಕೂತಾರೆ. ಪಾಳಿಗಂತೂ ನಿಂದ್ರೋದಾಗಲ್ಲ ನಮಗಂತೂ. ಈಗ ನೋಡ್ರಿ ಕ್ರೌಡ್ ಏಟದ. ಆನ್ಲೈನ್ ಟಿಕೆಟ್ ಮಾಡಿದ್ರೆ ಬೆಟರ್ ಅನಿಸ್ತದ, ಬಟ್ ಸಂಗಮ್ನಾಗ 150 ರೂಪಾಯ್ದ, ಆನ್ಲೈನ್ದಾಗ 30-40 ರೂಪಾಯಿ ಎಕ್ಸ್ಟ್ರಾ ಆಗ್ತದ. ಅಂದ್ರೆ ಟ್ರೈ ಮಾಡ್ತೀವಿ ನೋಡ್ರಮ್ಮ ಆನ್ಲೈನೇ. ಬರ್ರಿ ಜರ ಹೊರಗೆ ಸಮೋಸ ಗಿಮೋಸ ತಿನ್ ಬರಾಮಿ. ನೋಡ್ರಿ ಸಮೋಸ ಹೆಂಗವ. ಜಸ್ಟ್ ಒಂದು ತೊಗೊಂಡ್ರಿ ಈಗ ನೋಡಮ್, ಟೇಸ್ಟ್ ನೋಡ್ತೇನೆ ರೀ ಹೇಗದಂತ. ಟೇಸ್ಟ್ ಅಂತೂ ತುಂಬ ಚೆನ್ನಾಗೈತೆ ರೀ. ಬರ್ರಿ ಒಳಗೆ, ಟೈಮ್ ಆಗ್ಯದ ಮೂವಿ ಅಂತೂ. ಜಸ್ಟ್ ನಾವೇ ಜಲ್ದಿ ಹೊಂತೀರ ಆದಷ್ಟು. ಟೈಮ್ ಇನ್ನೂ ಒಂದು 10-15 ನಿಮಿಷ ಬಾಕಿ ಅದ ರೀ. ನೋಡ್ಬೇಕು, ಒಳಗೆ ಸೀಟ್ ಹಿಡಿಬೇಕು. ಹಾಗೆ ವೀಡಿಯೋ ಗಿಡಿಯೋ ಮಾಡೋಕಲ್ರಿ ಆತ, ಅದಕ್ಕಾಗಿ ಜಲ್ದಿ ಬಂದೆ. ನೋಡಿ ಒಳಗೆ ಹೇಗಿದೆ ಥಿಯೇಟ್ರ್ ಅಂತೂ. ಅಲ್ಲಿಂದ ಹೋಗ್ಬೇಕು ನಾವು. ಇಲ್ಲಿ ಮೊದಲು ಇಲ್ಲಿ ನೋಡ್ರಿ ದೇವ್ರ. ಎಲ್ಲರೂ ದೇವ್ರಿಗೆ ಶ ಮಾಡ್ರಿ ಒಂದ್ಸಲ. ಈಗ ನೋಡ್ರಿ ಹೋಗಮ್ಮಿ. ಇಲ್ಲಿಂದ ಮೇಲ್ಗಡೆ ಹೋಗ್ಬೇಕ್ರಿ ರೈಟಿಗೆ. ಇಲ್ಲಲ್ರಿ, ಈ ಕಡೆ, ಈ ಕಡೆ, ಹಾಂ ಈ ಕಡೆ. ಇಲ್ಲಿಂದ ಹೋಗ್ಬೇಕು ಮೇಲ್ಗಡೆ ಸೀದಾ. ಇಲ್ಲಿಂದ ಮೇಲ್ಗಡೆ ಹೋಗ್ಬೇಕ್ರಿ. ಬಂದು ನೋಡ್ರಿ ಜಸ್ಟ್ ಈಗ ಇನ್ನೊಂದು ಜರ ಮ್ಯಾಗ ಹಾಕೊಂಡು ಹೋಗ್ಬೇಕ್ರಿ. ಅಲ್ಲ ಇಲ್ಲಿ ನೋಡ್ರಿ ಮಂದಿ ಆಲ್ರೆಡಿ ಬಂದಾರ. ಗೋಸ್ಟ್ ಶಿವಣ್ಣಾರ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಸಮೋಸ ಎಲ್ಲ ಇಲ್ಲೇ ಮಾರ್ತಾರ. ಇಂಟರ್ ಬಿಟ್ಟಾಗ ಇಲ್ಲೇ ಬರ್ಬೇಕು ತೋಲಕ. ಇನ್ನ ಹೋಗ್ಬೇಕ್ರಿ ಇಲ್ಲಿ ಟಿಕೆಟ್ ಕೊಟ್ಟೆ ಹೋಗ್ಬರಕ.
ಇವ್ರಿಗೆ ಆನ್ಲೈನ್ದಾಗ ತೋರಿಸ್ಬೇಕಂದಿದ್ದ, ಬಟ್ ಅವ್ರಂದರು ಆನ್ಲೈನ್ ಮೊಬೈಲ್ದಾಗ ತೋರ್ಸಪ್ಲಿಲ್ಲ, ತಳಗೆ ಹೋಗಿ ಟಿಕೆಟ್ ತೊಗೊಂಬರ್ಬೇಕಂದ್ರು. ಹಂಗೆ ಮತ್ತೆ ತಳಗೆ ಹೊಂಟಿ ನೋಡ್ರಿ. ಇಲ್ಲಿ ಹೋಗಿ ಟಿಕೆಟ್ ತೋರಿಸಿ ಅಲ್ಲಿ ಅವರು ಆನ್ಲೈನ್ ಮೊಬೈಲ್ದಾಗ ಟಿಕೆಟ್ ತೋರಿದ್ರೆ ಅವರು ಒಂದು ಚೀಟಿ ಕೊಡ್ತಾರೆ, ಅದು ತೊಗೊಂಡು ಹೋಗ್ಬೇಕು ಟಿಕೆಟ. ಇಲ್ಲಿ ರೈಟಿಗೆ ಹೋಗ್ಬೇಕ್ರಿ ಅದು. ಈಗ ಹೊಂಟಾಡ್ರಿ ಒಳಗೆ. ಇಲ್ಲೇ ಒಂದು 5 ನಿಮಿಷ ಟೈಮ್ ವೇಸ್ಟ್ ಆಯ್ತು, ಅದಕ್ಕೆ ಜಲ್ದಿ ಬಂದಿನ ಆಲ್ರೆಡಿ ರೀ. ನೋಡ್ರಿ, ಇಲ್ಲಿ ತೊಗೋಬೇಕು, ಇಲ್ಲಿ ಕೂತಿರ್ತಾರೆ. ಇವ್ರಿಗೆ ಹೋಗಿ ಆನ್ಲೈನ್ ತೋರಿದ್ರೆ ಇವ್ರು ಒಂದು ಚೀಟಿ ಕೊಡ್ತಾರೆ ಬಿಲ್ಲ. ಈಗ ಕೊಟ್ಟರು ನೋಡ್ರಿ ಎರಡು. ಇದು ತಂದು ಇವ್ರ ಕೈಯಾಗ ಕೊಡೋಕು, ಇವರು ಹರ್ದು ನಮಗೆ ಕೊಡ್ತಾರೆ ಎರಡು. ಹಾಂ, ಇಲ್ಲಿ ತೊಗೊಂಡು ಒಳಗೆ ಹೋಗ್ಬೇಕು ನೋಡ್ರಿ. ಹಿಂಗೆ ಸದ್ಯಕ್ಕಂತೂ ಯಾರೂ ಬಂದಿಲ್ಲ, ನಾವೇ ಫಸ್ಟ್ ಬಂದಿರೋದು ಜಲ್ದಿ. ನೋಡ್ರಿ, ಈಗ ಸದ್ಯಕ್ಕೆ ಹೆಂಗೆ ಖಾಲಿ ಖಾಲಿ ಅದ ನೋಡ್ರಿ. ಮ್ಯಾಗ ಹೋಗ್ಬೇಕು. ಇಲ್ಲಿ ಸೀಟ್ ಹಿಂದ್ಗಡೆ ಕೂತ್ರೆ ಭಾರಿ ಕಾಣ್ತದೆ ಸ್ಕ್ರೀನ್ ರೀ. ನೋಡ್ರಿ ಹೆಂಗೆ ಕಾಣ್ತದೆ ಥಿಯೇಟ್ರ್ ಅಂತೂ ತುಂಬ ಅದ್ಭುತವಾಗಿದೆ. ಇನ್ನೂ ಕ್ರೌಡ್ ಇನ್ನೂ ಬಂದಿಲ್ಲ ಒಳಗಡೆ, ನಾವೇ ಮೊದಲು ಬಂದೀವಿ ಜಲ್ದಿ. ಹಬ್ಬ ಜಸ್ಟ್ ಈಗ ಇಂಟ್ರೋಲ್ ಬಿಡ್ತು ನೋಡ್ರಿ. ಏನು ಸಿನಿಮಾ ರೀ, ಇಂಟ್ರೋಲ್ ತನಕ ಫುಲ್ ಅದ್ಭುತವಾಗಿ ಮಾಡ್ಯಾರ ಸಿನಿಮಾ. ಕ್ರೌಡ್ ಎಲ್ಲರೂ ಈಗ ಇಂಟ್ರೋಲ್ ಬಿಟ್ಟದ ಹೊರಗೆ ಹೊಂಟಾರೆ, ಬಟ್ ಭಾರಿ ಭಯಂಕರ ಅದ ರೀ ಸಿನಿಮಾ. ಜಸ್ಟ್ ನೋಡ್ದ ಇಂಟ್ರೋಲ್ ತನಕ ಭಯಂಕರ ನಟನೆ ಮಾಡ್ಯಾರ ರೀ ರಿಷಬ್ ಶೆಟ್ಟಿ ಸರ. ಫುಲ್ ಮೂವಿ ನೋಡ್ಬೇಕ್ರಿ ನಾ ಹೇಗಿದೆ ಅಂತ, ಬಟ್ ಇಂಟ್ರೋಲ್ ತನಕ ಅಂತೂ ಭಯಂಕರ ಮಾಡ್ಯಾರ ರೀ. ಮತ್ತೆ ನೋಡ್ಬೇಕ್ರಿ, ಚಾಲು ಆಗ್ತದ ಮೂವಿ ಅಂತೂ. ನೋಡ್ರಿ, ಕ್ರೌಡ್ ಅಂತೂ ಹೆಂಗೆ ಬಂದದ, ಆಲ್ರೆಡಿ ಫುಲ್ ಜನ ಜಾತ್ರೆ ಆಗ್ಯದ ರೀ. ಮಾತನ್ನ ಹೇಳ್ಬೇಕಪ್ಪ ಅಂದ್ರೆ ನನ್ನ ಕಡೆಯಿಂದ ಧನ್ಯವಾದ ಹೇಳ್ಬೇಕ್ರಿ ರಿಷಬ್ ಶೆಟ್ಟಿ ಸರ್ಗ. ಈ ಲೆವೆಲಿಗೆ ಮೂವಿ ಮಾಡ್ಯಾರಂದ್ರೆ ಇಂಟ್ರೋಲ್ ತನಕ ಈ ಲೆವೆಲ್ ಇರೋದು, ಮುಂದೆ ಯಾವ ಲೆವೆಲಿಗೆ ಇರ್ಬೋದು ರೀ ಮೂವಿ. ಭಾರಿ ಅದ ರೀ ಸಿನಿಮಾ ಅಂತೂ. ನಂಗಂತೂ ಇಲ್ಲಿ ತನಕ ಲೈಕ್ ಅದ ಫುಲ್ ಮೂವಿ. ಸೀಟ್ ಬಿಟ್ಟು ಕ್ರೌಡ್ ಯಾವ ಲೆವೆಲಿಗೆ ಬಂದದ, ಮೂವಿ ಅಂತೂ ಭಯಂಕರ ಐತ್ರಿ. ಸ್ಟೋರಿ ಅಂತೂ Rishab Shetty sir first of all ಹೇಳ್ಬೇಕಂದ್ರೆ ಆ್ಯಕ್ಟಿಂಗೇ ನೆಕ್ಸ್ಟ್ ಲೆವೆಲ್ ಅದ ರೀ. ಆ ಲೆವೆಲಿಗೆ ಆ್ಯಕ್ಟಿಂಗ್ ಮಾಡಿ ರಿಷಬ್ ಶೆಟ್ಟಿ ಸರ್. ಧನ್ಯವಾದಗಳು ಸರ್ ಹೊಂಬಾಳೆ ಪ್ರೊಡಕ್ಷನ್ ಅಂದ್ ರಿಷಬ್ ಶೆಟ್ಟಿ sir. All the best Kantara ಟೀಮೇ ರೀ. ಎಂಟರ್ಟೈನ್ಮೆಂಟ್ ಅದ, ಆ್ಯಕ್ಷನ್ ಅಂತೂ ಕೇಳೋಕೆ ಹೋಗ್ಬಿಡ್ತಾರೆ, ಆ ಲೆವೆಲಿಗೆ ಅದ. ಕುಲಶೇಖರ ಅಥವಾ ರಾಜ ಕ್ಯಾರೆಕ್ಟರ್ ಅದು ಕೂಡ ತುಂಬ ಅದ್ಭುತವಾಗಿದೆ ರೀ. ಮೂವಿ ಟೋಟಲಿ 10.10 ಕೊಡ್ಬೋದು ರೀ, ಆ ಲೆವೆಲಿಗೆ ಮೂವಿ ಮಾಡ್ಯಾರ ರೀ. ತುಂಬ ಅದ್ಭುತವಾಗಿದೆ ಮೂವಿ ಕಾಂತಾರ. ನಿಮ್ದು ಎಕ್ಸ್ಪೆಕ್ಟೇಷನ್ ಏನೇ ಇಟ್ಕೋರಿ, ಮೀರಿಸ್ತಾರೆ ಮೂವಿ, ಆ ಲೆವೆಲಿಗೆ ಅದ. ಆ್ಯಕ್ಟಿಂಗ್ ಅಂತೂ ಭಯಂಕರ ಅದ ರೀ. ನೋಡ್ರಿ ಒಂದ್ಸಲ ಥಿಯೇಟ್ರಿಗೆ ಹೋಗಿ ಎಲ್ಲರೂ. ಕನ್ನಡ ಮೂವಿ ಈ ಥರ ಬಂದರೆ ತುಂಬ ಒಳ್ಳೇದು ರೀ. ಇದು pan India movie world wide ಆಗುತ್ತೆ ಪಕ್ಕಾ ಹೇಳ್ಬೋದು ರೀ. ಕಾಂತಾರ ಚಾಪ್ಟರ್ 1 ರೀ ಮೂವಿ. ಚಾಪ್ಟರ್ 2 ಆಲ್ರೆಡಿ ಯಾವಾಗ ರಿಲೀಸ್ ಆಗಿದೆ, ಬಟ್ ಈ ಮೂವಿ ಅಂತೂ ನೆನ್ಸಪ್ಲೆ ಅದ ರೀ. ಆ ಲೆವೆಲ್ ಕ್ರೌಡ್ ನೋಡ್ರಿ ನೀವೇ, ಕ್ರೌಡ್ ಯಾವ ಲೆವೆಲಿಗೆ ಬಂದದ ಹೀಗೆ. ಇದು ನೋಡ್ರಿ ಜನ ಜಾತ್ರೆ ಅನ್ಬೋದು ರೀ, ಜಾತ್ರೆ ಆ ಲೆವೆಲಿಗೆ ಮಂದಿ ಬಂದಾರೆ. ಇನ್ನು ಅಲ್ಲಿ ಮುಂದೆ ತೋರಿಸ್ತೀನಿ ನೋಡ್ರಿ ನಿಮಗೆ, ನೀವೇ ಶಾಕ್ ಹತ್ತಿರ ಆ ಲೆವೆಲಿಗೆ ಅದ. ಎಗ್ಗ ಇಲ್ಲಿ ನೋಡ್ರಿ, ಇಲ್ಲಿದು ಈಗ ರೈಟಿಗೆ ತೋರಿಸ್ತೀನಿ ನೋಡ್ರಿ. ಈಗ ಜನ ಜನ ಜಾತ್ರೆ ಅದ ರೀ ಇದು ಪೂರ್ತಿ, ಆ ಲೆವೆಲಿಗೆ ಕ್ರೌಡ್ ಅದ ರೀ. ರಿಷಬ್ ಶೆಟ್ಟಿ ಸರಿ thanks ಹೇಳ್ಬೋದು, ಆ ಲೆವೆಲಿಗೆ ಮೂವಿ ಮಾಡ್ಯಾರ ರೀ ಅವರು. ಒಂದು ಮಿಸ್ ಏನಂದ್ರೆ ಕಟ್ಔಟ್ ಹಾಕ್ಬೇಕು ರೀ ನಮ್ಮ ಸಂಗಮ್ ಥಿಯೇಟ್ರ್ನಾಗ, ಅದು ಭಾರಿ ಕಾಣ್ತಾರೆ ಲಕ್ಷಣ. ನೋಡ್ರಿ ಜನ ಹೊರಗೆ ಭೀ ಒಳಗೆ ಭೀ ಫುಲ್ ಫುಲ್ ಜನ ಸೇರ್ಯದ ರೀ. ಆ ಲೆವೆಲಿಗೆ ಮೂವಿ ಅದ ರೀ.
ಹಾಗೆ ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.